ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್. ರಾಮದುರ್ಗ ಪಟ್ಟಣದಲ್ಲಿ ಇಂದು ಸರ್ಕಾರಕ್ಕೆ ಮುಜುಗರವಾಗುವ ಘಟನೆ ನಡೆದಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ರಾಮದುರ್ಗದ ಪಿಡಬ್ಲ್ಯೂಡಿ ಕಚೇರಿಯನ್ನು ಜಪ್ತಿ ಮಾಡಲಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನ್ಯಾಯವಾದಿಗಳಾದ ಶಿವಾನಂದ್ ಶಿವಯೋಗಿ ಅಡವಪ್ಪ ಸಾಕ್ಷೆಟ್ಟಿ ಇವರ ಮಾಲೀಕತ್ವದಲ್ಲಿದ್ದ ಸುಮಾರು ಮೂರು ಎಕರೆ ಜಮೀನು ಶ್ರೀ ಬಸವೇಶ್ವರ ಸರ್ಕಲ್ ಹತ್ತಿರ ಸವದತ್ತಿ ರಸ್ತೆಯಲ್ಲಿ ಇರುವ ಜಾಗೆಗೆ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಇಲ್ಲಿನ ಲೋಕೋಪಯೋಗಿ ಕಚೇರಿಯ ಜರಾಸ್ತಿ ಜಪ್ತಿಗೆ ನ್ಯಾಯಾಲಯವು ಆದೇಶಿಸಿದೆ. ಬೆಳಗಾವಿ ಜಿಲ್ಲೆ ನ್ಯಾಯಾಲಯದ ಸಿಬ್ಬಂದಿ ಜೊತೆಗೆ ಬಂದು ಲೋಕೋಪಯೋಗಿ ಕಚೇರಿಯ ಟೆಸರಿ, ಫ್ಯಾನ್, ಪ್ರಿಂಟರ್, ಮಾನಿಟರ್, ಕುರ್ಚಿ, ಕಂಪ್ಯೂಟರ್ಗಳು, ಪೀಠೋಪಕರಣಗಳು ಮತ್ತಿತರರು ವಸ್ತುಗಳನ್ನು ವಶಪಡಿಸಿಕೊಂಡರು. ರಾಮದುರ್ಗ ಪಟ್ಟಣದಲ್ಲಿ ನೂತನ ನ್ಯಾಯಾಲಯ ನಿರ್ಮಾಣಕ್ಕೆ ಸ್ಥಳೀಯರಾದ ನ್ಯಾಯವಾದಿ ಶಿವಾನಂದ್ ಸಾಕ್ಷೆಟ್ಟಿ ಎಂಬುವರ ಭೂಮಿಯನ್ನು ಸುಮಾರು ಐವತ್ತು ಕೋಟಿ ರೂಪಾಯಿಗೆ ಭೂ ಸ್ವಾಧೀನ ಮಾಡಲಾಗಿತ್ತು. ಕೋರ್ಟ್ ಕಟ್ಟಡ ಪೂರ್ಣಗೊಂಡರೂ ಹಣ ನೀಡಿಲ್ಲ. ಐವತ್ತು ಕೋಟಿ ಜೊತೆಗೆ ಬಡ್ಡಿ ಹಣ ಸೇರಿ ಸುಮಾರು ಐವತ್ತೆಂಟು ಕೋಟಿ ರೂಪಾಯಿ ಹಣವನ್ನು ಇಲಾಖೆ ನೀಡಬೇಕಿದೆ. ಹಾಗೂ ಹೈಕೋರ್ಟ್ ಆದೇಶ ಕೂಡ ಇಲಾಖೆ ಉಲ್ಲಂಘನೆ ಮಾಡಿದೆ. ಇದರಿಂದ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ಪೀಠೋಪಕರಣಗಳ ಜಪ್ತಿ ಮಾಡುವಂತೆ ಜಿಲ್ಲೆ ನ್ಯಾಯಾಲಯ ಆದೇಶ ಹೊರಡಿಸಿತು. ಅದರಂತೆ ಇಂದು ಪಟ್ಟಣದ ಮಿನಿ ವಿಧಾನಸೌಧದ ಹತ್ತಿರ ಇರುವ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಪೀಠೋಪಕರಣಗಳ ಜಪ್ತಿ ಮಾಡಲಾಯಿತು. ಈ ಘಟನೆ ಕುರಿತು ಹೈಕೋರ್ಟ್ ನ್ಯಾಯವಾದಿ ಸೌರಭ್ ಮಿರ್ಚಿ ಮಾಹಿತಿ ನೀಡಿದ್ದಾರೆ. Bureau report, R News Kannada.
ಈಗ ಸಡನ್ನಾಗಿ ಅಕ್ವೈರ್ ಮಾಡುವಂಥ ಪರಿಸ್ಥಿತಿ ಎದುರಾಗಲು ಕಾರಣ ಏನು ಸರ್?
ಅಕ್ವೈರ್ ಮಾಡೋದು ಸಡನ್ನಾಗಿ ಎದುರಾಗಿಲ್ಲ ರೀ.
ಹಾಂ
ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತರೊಳಗೆ ಇಪ್ಪತ್ತರ ಮಟ್ಟ ಪ್ರೊಸೆಸ್ ಮುಗಿತದ. ಅಕ್ವೈರಿಂಗ್ ಪ್ರೊಸೆಸ್ ಬಿಲ್ಡಿಂಗ್ನು ಕಟ್ಟಿ ರೆಡಿ ಇಟ್ಟಾರ್ರಿ. ಆದ್ರೆ ಕೋರ್ಟ್ ಆರ್ಡರ್ ಮಾಡಿದ್ದನ್ನ ಧಿಕ್ಕರಿಸಾಕತ್ತಾರನ ಅಂತ ನನಗೆ ಅನ್ಸಾಕತ್ತೆ. ಯಾಕಂದ್ರೆ ಕೋರ್ಟೆ ಕೋರ್ಟಿಗೂ ಇವ್ರು ಮಾನ್ಯತೆ ಕೊಡವಲ್ರು. ನಮ್ಮ ವಕೀಲರು ಹೈಕೋರ್ಟ್ನಾಗೂ ನಡೆಸಿದ್ರು. ಅಲ್ಲೇ ಇವು ಹೈಕೋರ್ಟ್ನಾಗ ನಡೆಸೋದ್ನಾಗ ಅನ್ನಕ್ಕಿಂತ ಇವರ ಸರ್ಕಾರದವರು ಅಪೀಲ್ ಹೋದ್ರು ಹೈಕೋರ್ಟಿಗೆ. ಡಿಸ್ಟ್ರಿಕ್ಟ್ ಕೋರ್ಟ್ನಾಗ ಆರ್ಡರ್ ಆಗಿದ್ರ ವಿರುದ್ಧ ಇದು ಅಮೌಂಟ್ ಭಾಳ ಆಗೈತೆ ಅಂತ ಅಪೀಲ್ ಹೋದ್ರು. ಹೈಕೋರ್ಟ್ನಾಗ ಡಿಸ್ಮಿಸ್ ಆದ್ರು. ಡಿಸ್ಮಿಸ್ ಆದರೂ ಇವ್ರಿಗೆ ಹೈಕೋರ್ಟ್ ಕಾಲಾವಕಾಶ ಕೊಟ್ಟರು ಇವರು ಅಮೌಂಟ್ ತುಂಬಲಿಲ್ಲ. ಇದರಿಂದ ನಮಗೆ ಭಾಳ ಅನ್ಯಾಯ ಮಾಡಾದಾರ ಇವ್ರು. ಇನ್ನಾದರೂ ಸರ್ಕಾರ ಎಚ್ಚೆತ್ತು ಹೋಗ್ಬೇಕಿದ್ರೆ.
ಸರ್, ಈಗ ತಮಗೆ ಯಾವುದೇ ರೀತಿಯಾದ ಪರಿಹಾರ ಬಂದಿಲ್ಲ ಸರ್?
ಬೇಸಿಕ್ ಅಮೌಂಟ್ ಅಷ್ಟು ಕೊಟ್ಟಿದ್ರು. ಎರಡು ಸಾವಿರದ ಹತ್ತೊಂಬತ್ತರಾಗ ಏನು ಬೇಸಿಕ್ ಅಮೌಂಟ್ ಕೊಟ್ರೆ ಬೇಸಿಕ್ ಅಮೌಂಟ್ ಅಂತಾರೆ ಅದಕ್ಕೆ. ಆದ್ರೆ ನಾವು ಒಪ್ಪಲಿಲ್ಲ. ಅದಕ್ಕೆ ಒಪ್ಪಲಿಲ್ಲ ಅಂದ್ಕೂಡಲೇ ಅವ್ರು ಕೋರ್ಟಿಗೆ ಹೋಗಂತ ನಾವು ನಾವು ಅದಕ್ಕೆ ತಕರಾರು ಕೊಟ್ಟು ಕೋರ್ಟಿಗೆ ಹೋದ್ವು. ಕೋರ್ಟ್ನಾಗ ಆರ್ಡರ್ ಆಯ್ತು. ಅದನ್ನು ಚಾಲೆಂಜ್ ಮಾಡಿ ಅವ್ರು ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟ್ನಾಗ ನಮ್ಮ ವಕೀಲರು ಕೇಸ್ ನಡೆಸಿದ್ರು. ಕೇಸ್ನಾಗ ಅದನ್ನ ಹೈಕೋರ್ಟ್ನಾಗ ಡಿಸ್ಮಿಸ್ ಮಾ ಕೇಸ್ ಅದು, ನೀವು ಎಂಟೈರ್ ಅಮೌಂಟ್ ಒಮ್ಮೆ ತುಂಬಬೇಕಂತ ಹೇಳಿ ಅದನ್ನು ಮಾನ್ಯ ಮಾಡೋರು. ಕೋರ್ಟ್ ಆದೇಶನೂ ಮಾನ್ಯ ಮಾಡೋರು.
ಕೋರ್ಟ್ ಆದೇಶಕ್ಕೂ ಅವರು ಪ್ರತಿಕ್ರಿಯಿಸ್ತಿಲ್ಲ ಸರ್.
ಪ್ರತಿಕ್ರಿಯೆ ಇಲ್ಲ.
ಇದು ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಆಲ್ರೆಡಿ ನೋಟಿಸ್ ಕೊಟ್ಟಿದೆ ಸರ್.
ಸರ್, ಎಲ್ಲರಿಗೂ ನೋಟಿಸ್ ಹೋಗಿರ್ತಾವ, ಕೋರ್ಟ್ ಥ್ರೂ ಇಂದ ಆರ್ಡರ್ ಹೋಗಿರ್ತೈತಿ.
ಎಲ್ಲರಿಗೂ ಹೋಗುತ್ತೆ. ಎಲ್ಲರೂ ಕೋರ್ಟ್ ಮುಂದೆ ಅವರು ಆರ್ಡ್ರ್ ಹೋಗಿರ್ತೈತಿ, ಅವ್ರ ವಕೀಲರು ಬಂದಿರ್ತಾರು. ಇದೇನು ಡೈರೆಕ್ಟ್ ಮಾಡತ್ತೀವಂತಲ್ಲ, ಅವ್ರ ವಕೀಲರು ಅಲ್ಲಿಂದ ಬಂದಿರ್ತಾರೆ.
ಈಗ ನಾವ ಇವರ ಮಾಡೋ ಕೆಲಸ ಅಲ್ರಿ, ಅವರ ಅಪೀಲ್ ಹೋದವ್ರಿ. ಹೈಕೋರ್ಟಿಗೆ ಅಪೀಲ್ ಹೋಗಿದ್ದ ಸರ್ಕಾರ, ಕೋರ್ಟ್ ಆರ್ಡರ್ ಸರ್ಕಾರನ ಮಾನ್ಯ ಮಾಡುವುದು.
ಕೋರ್ಟ್ ಆರ್ಡರ್ ಮಾಡೈತಿ ಜಪ್ತಿ ಮಾಡಂತೇಳಿ.
ಸರ್, ಅದ ಕಂಪ್ಯೂಟರ್ ಎಲ್ಲಾನು
ಈ ಫಸ್ಟ್ ಇನಿಷಿಯಲ್ ಸ್ಟೇಜ್ ಅದು. ಅದಕ್ಕೂ
ಸರ್, ನಿಮಗೆ
ಇನಿಷಿಯಲ್ ಸ್ಟೇಜ್ ಅದ.
ತಗುಲಿಲ್ಲ ಅಂದ್ರೆ ಮುಂದೆ ಫರ್ದರ್ ಬೇರೆ ಅದು.
ಈಗ ಇದಕ್ಕೂ ಒಪ್ಲಿಲ್ಲ ಅಂದ್ರೆ ಅಂತ ಇದು ಮೂವೇಬಲ್ ಇದ್ದಿದ್ದು ಇಮ್ಮೂವೇಬಲ್ ಅಟ್ಯಾಚ್ಮೆಂಟ್ ಆಗ್ತದೆ.
ಸರ್ ಈಗ
ಅವ್ರು ಆ್ಯಕ್ಚುಲಿ ಅವರು ಫೋರ್ ವೀಲರು ಅಟ್ಯಾಚ್ ಮಾಡಬೇಕಿತ್ತು, ಬಟ್ ಅವ್ರೇನೋ ಅಕೇಶನ್ಗೆ ಹೋಗ್ಯಾರಂತೆ, ಅದಕ್ಕಾಗಿ ಅದನ್ನ ಮಾಡೋಕ್ಕಾಗಲ್ಲ.
ಸರ್, ಇನ್ನೂ ಸಂಬಂಧಪಟ್ಟಂಥ ಭೂಮಿ ಕಳ್ಕೊಂಡವ್ರಿಗೆ ಇನ್ನೂ ಎಷ್ಟು ಮೊತ್ತ ಬರ್ಬೇಕು ಸರ್?
ಈಗ ಇವ್ರಿಗೆ ಅಸಲು ಮತ್ತು ಬಡ್ಡಿ ಸೇರಿಸಿ ಅರವತ್ತು ಕೋಟಿಗಿಂತನೂ ಹೆಚ್ಚು ಬರಬೇಕು.
ಈ ಕೋರ್ಟ್ ಆರ್ಡರ್ ಆಗೈತೆ ಸರ್ ಇವ್ರಿಗೆ ಅರವತ್ತು ಕೋಟಿ ಅವಾರ್ಡ್ ಆಗಿ.
ಅವಾರ್ಡ್ ಅವಾರ್ಡ್ ಆರ್ಡರ್ ಆಗೈತೆ. ಅವಾರ್ಡ್ ಅದ್ರಲ್ಲಿ ಏನಾಗಿರ್ತದೆ, ಈಗ ಒಂದು ಅಂದರೆ ಎರಡು ಸರ್ವೆ ನಂಬರ್ ಅದು. ಒಂದಕ್ಕೆ ಹದಿನಾರು ಕೋಟಿ ಚಿಲ್ಲರೆ ಆಗೈತಿ, ಇನ್ನೊಂದಕ್ಕೆ ಮೂವತ್ತೆರಡು ಕೋಟಿ ಚಿಲ್ಲರೆ ಆಗೈತಿ. ಅದಕ್ಕೆ ಇಂಟ್ರೆಸ್ಟ್ ಅವನ್ನೆಲ್ಲ ಹಾಕಿ ಕೋರ್ಟ್ ಎಕ್ಸಿಬಿಷನ್ ಕೋರ್ಟ್ನಾಗ ಅದೆಲ್ಲ ಡಿಸೈಡ್ ಆಗ್ತಿರ್ತದೆ. ಇಂಟ್ರೆಸ್ಟ್ ಯಾವುದಕ್ಕೆ ಏನೇನು ಎಷ್ಟು ಎಷ್ಟು ಏನೇನು ಅಂತೇಳಿ, ಎಷ್ಟು ದಿನದ ಎಷ್ಟು ದಿನ ಅಂತ.
ಈಗ ಒಂದು ವೇಳೆ ಈಗ ತಾವು ಜಪ್ತಿ ಮಾಡಿದ್ರೂ ಈಗ ಪಿ ಡಬ್ಲ್ಯೂ ಡಿ ಇಲಾಖೆ ಬಗ್ಲಿಲ್ಲ ಅಂದ್ರೆ ತಮ್ಮ ಮುಂದಿನ ನಡೆ?
ಅವ್ರದ್ದು ಇದು ಬಿಲ್ಡಿಂಗು ಇದು ಮಾಡ್ತೀವಿ, ಅಟ್ಯಾಚ್ ಮಾಡಿಸ್ತೀವಿ.
ಅಕೌಂಟ್ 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 ಇದೆ.
ಅಂದರೆ ಅವ್ರ ಅಕೌಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರಲ್ಲ, ಅವ್ರ ಅಕೌಂಟು ಸೀಸ್ ಮಾಡಿಸ್ತೀವಿ.
ಸರ್, ಇದು ಎಲ್ಲ ಇದಕ್ಕೆ ಯಾರು ಹೊಣೆಗಾರರು ಸರ್?
ಸರ್, ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅಷ್ಟೇ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ.